ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಕೊನೆಗೂ ಕೂಡ ತನ್ನ ತಂಗಿಯ ಬದುಕಲ್ಲಿ ನಿಜವಾಗ್ಲೂ ಒಂದು ದೊಡ್ಡದೊಂದು ಘಟನೆ ನಡೆದು ಹೋಗಿದೆ. ತನ್ನ ತಂಗಿ ಮದುವೆ ಆಗಿರ್ತಕ್ಕಂಥ ಮನುಗೌಡ ಒಬ್ಬ ಬುದ್ಧಿಮಾಂದ್ಯ ಅಂತಕ್ಕಂಥ ಸತ್ಯ ಶಿವಣ್ಣಂಗೆ ಗೊತ್ತಾಯ್ತಾ? ಮಾರಿಗುಡಿ ಶಿವಣ್ಣ ಸತ್ಯ ಗೊತ್ತಾದರೆ ಖಂಡಿತವಾಗ್ಲೂ ಕೂಡ ಸುಮ್ಮನೆ ಬಿಡೋ ಮಾತೇ ಇಲ್ಲ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಜು ರಾಣಿ ಮದುವೆ ಆಗೇ ಬಿಡ್ತು. ರಾಣಿಯ ಮದುವೆ ಮನುಗೌಡ್ರ ಜೊತೆ ನಡೆದೇ ಹೋತು. ಇಲ್ಲಿ ಮನುಗೌಡ್ರ ತಾಯಿ ಸ್ವಾರ್ಥದಿಂದ ತನ್ನ ಮಗ ಮುಂದೆ ಮದುವೆ ಆದಮೇಲಾದರೂ ಸರಿ ಹೋಗ್ಬೋದೇನೋ ಅನ್ನೋ ಇಚ್ಛೆಯಿಂದಾಗಿ ಇಲ್ಲಿ ರಾಣಿಯನ್ನ ತನ್ನ ಮಗನಿಗೆ ಸುಳ್ಳು ಹೇಳಿ ಮದುವೆ ಮಾಡಿಸೇ ಬಿಟ್ರು. ಇಲ್ಲಿ ಶಿವಣ್ಣ ತನ್ನ ತಂಗಿ ರಾಜನ ಮದುವೆ ಆಗಿದ್ದಾಳೆ, ರಾಣಿ ರೀತಿ ಇರ್ತಾಳೆ ಅಂತ ಕನಸು ಕಾಣ್ತಿದ್ದಾರೆ. ಆದರೆ ಅಲ್ಲಿ ರಾಣಿಯ ಜೀವನವೇ ಬರ್ಬಾದಾಗ್ತದೆ. ಇಲ್ಲಿ ರಾಣಿಗೆ ಇನ್ನೂ ಕೂಡ ತನ್ನ ಗಂಡ ಒಬ್ಬ ಬುದ್ಧಿಮಾಂದ್ಯ, ಬುದ್ಧಿಗೇಡಿ ಅಂತಕ್ಕಂಥ ಯಾವುದೇ ಸುಳಿವು ಕೂಡ ಸಿಕ್ಕಿಲ್ಲ. ಆದರೆ ಅತ್ತೆ ತನ್ನ ಸೊಸೆ ರಾಣಿಯನ್ನ ಕರ್ಕೊಂಡು ಬಂದಿದೆ. ಗಾರ್ಡನ್ ಏರಿಯಾದಲ್ಲೇ ನಿಂತ್ಕೊಂಡು ತನ್ನ ಮಗನ ಪರಿಸ್ಥಿತಿಯನ್ನ ಹೇಳಲಿಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ. ಇಲ್ಲಿ ಒಂದು ತಾಯಿಯಾಗಿ ನಾನು ಮಾಡಿರ್ತಕ್ಕಂಥದ್ದು ನನಗೆ ಸರಿ ಇದೆ ಅಂತ ಅನ್ನಿಸ್ತದೆ. ನಿಜ ಹೇಳಬೇಕು ಅಂದರೆ ನಿನ್ನ ಬದುಕಲ್ಲಿ ನೀನು ಅಂದ್ಕೊಂಡಿದ್ದ ಖುಷಿ ಸಂತೋಷ ಎಲ್ಲ ಇರುತ್ತೆ ಅಂತ. ಬೆಳಕಿದ್ದಾಗ ಎಲ್ಲವೂ ಕೂಡ ಇರುತ್ತೆ, ಆದರೆ ಕತ್ತಲು ಬಂದಾಗ ಖಂಡಿತವಾಗ್ಲೂ ಕೂಡ ಯಾವುದು ಕಾಣಿಸೋದಿಲ್ಲ. ಎಷ್ಟೇ ಸಾಗರದಷ್ಟು ಒಂದು ಸಣ್ಣ ಬದಲಾವಣೆ ಆದರೂ ಎಲ್ಲ ಕೂಡ ಕಗ್ಗತ್ತಲಾಗೇ ಇರುತ್ತೆ. ಜೊತೆಗೆ ಬೆಳಕಿನ ಬಗ್ಗೆ ಹೇಳಬೇಕು ಅಂದರೆ ಏನು ಬೇಕಿದ್ರೂ ಹೇಳ್ಬೋದು, ಎಷ್ಟು ಬೇಕಿದ್ರೂ ಹೇಳ್ಬೋದು, ಎಷ್ಟು ಸಮಯ ಬೇಕಾದರೂ ತೊಗೋಬೋದು. ಆದರೆ ಕತ್ತಲ ಬಗ್ಗೆ ಹೇಳಬೇಕು ಅಂದರೆ ಖಂಡಿತವಾಗ್ಲೂ ಕೂಡ ಏನೇ ಹೇಳಬೇಕು ಮಾಡಬೇಕು ಅಂತಾನೆ ಗೊತ್ತಾಗೋದಿಲ್ಲ ಮಗಳ ಅಂತ ಹೇಳ್ತಿದ್ದಾರೆ. ಅಯ್ಯೋ ಅತ್ತೆ, ನನಗೆ ನಿಜವಾಗ್ಲೂ ಅಷ್ಟು ವಿದ್ಯೆ ಇಲ್ಲ, ದಯವಿಟ್ಟು ನೀವು ಏನೇ ಹೇಳ್ತಿದ್ರ ಅನ್ನೋದು ನನಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ಬೆಳಕು ಕತ್ಲು ಏನಿದು, ನಿಜ ಹೇಳಬೇಕು ಅಂದರೆ ನನ್ನ ಅಡುಗೆ ಮಾಡಿ ಅಂತ ಹೇಳಿ, ಮನೆ ಕೆಲಸ ಮಾಡಿ ಅಂತ ಹೇಳಿ ಅಚ್ಚುಕಟ್ಟಾಗಿ ಎಲ್ಲ ಕೂಡ ಮಾಡಿಬಿಡ್ತೇನೆ. ಆದರೆ ಈ ರೀತಿ ಕತ್ತು ಬೆಳಕು ಅನ್ನೋ ಬೋಧನೆ ಕೊಟ್ಟರೆ ಖಂಡಿತ ನಂಗೆ ಅರ್ಥ ಆಗೋದಿಲ್ಲ ತಲೆಗೆ ಅಂತ ಹೇಳಿದಾಗ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಮಗಳ, ನೀನು ಅನ್ಕೊಂಡಾಗೆ ನಿಜವಾಗ್ಲೂ ಕೂಡ ನನ್ನ ಮಗ ವಿದ್ಯಾವಂತನೂ ಅಲ್ಲ, ಬುದ್ಧಿವಂತನೂ ಅಲ್ಲ, ಅವನಿಗೆ ಲೌಕಿಕ ಜ್ಞಾನನೇ ಇಲ್ಲ, ನಿಜವಾಗ್ಲೂ ಕೂಡ ಲೋಕದಿಂದ ಅವನು ದೂರನೇ ಉಳಿದಿದ್ದಾನೆ, ನಿಜವಾಗ್ಲೂ ಅವನಿಗೆ ಲೋಕದ ಪ್ರಜ್ಞೆನೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಒಂದು ಮಾತನ್ನ ಕೇಳಿ ನಿಜವಾಗ್ಲೂ ಕುಸಿದು ಹೋಗ್ತಿದ್ದಾಳೆ ರಾಣಿ ಅಂತಾನೆ ಹೇಳ್ಬೋದು. ತನ್ನ ಬದುಕಲ್ಲಿ ನಡೆದಂತಹ ಹಿಂದಿನದ ರಾತ್ರಿ ನಡೆದಂಥ ಘಟನೆಯನ್ನ ಹಾಗೆ ಕಣ್ಮುಂದೆ ತಂದ್ಕೋತಾಳೆ. ಮನುಗೌಡ್ರು ಬೆಚ್ಚ ಬಿದ್ದಿದ್ದು, ನಿಜವಾಗ್ಲೂ ಅವರ ಆಡಿದ ನಡವಳಿಕೆಗಳು, ಜೊತೆಗೆ ಬೆಂಕಿ ಗಡ್ಡಿ ಗೀರೋಕೆ ಹೋಗಿ ಗ್ಯಾಸ್ ಸ್ಟವನ್ನು ಆನ್ ಮಾಡ್ತಕ್ಕಂಥ ಲೈಟನ್ನು ಇಟ್ಕೊಂಡು ಆನ್ ಮಾಡೋಕ್ಕೆ ಹೋಗಿದ್ದು, ನನಗೆ ಕತ್ಲಂದರೆ ಭಯ, ಗೊಂಬೆ ತೊಗೊಂಡು ಹೋಗ್ತೀನಿ ಅಂದದ್ದು, ಎಲ್ಲವನ್ನ ಕೂಡ ನೆನಪು ಮಾಡ್ಕೊಂಡಂತಹ ರಾಣಿಗೆ ತನ್ನ ಗಂಡನ ಪರಿಸ್ಥಿತಿಯನ್ನು ಕಂಡು, ತನ್ನ ಪರಿಸ್ಥಿತಿಯನ್ನು ಕಂಡು ನಿಜವಾಗ್ಲೂ ಶಾಕ್ ಆಗ್ತದೆ ಅಂತಾನೆ ಹೇಳ್ಬೋದು. ದಯವಿಟ್ಟು ಕ್ಷಮಿಸ್ಬಿಡು ಮಗಳ, ನಿಜವಾಗ್ಲೂ ನನ್ನ ಮಗ ಬುದ್ಧಿಮಾಂದ್ಯ ಆದರೂ ಮದುವೆ ಆದಮೇಲೆ ಸರಿ ಹೋಗ್ಬೋದೇನೋ ಅಂತ ಅಂದ್ಕೊಂಡು ನಾನು ನಿನ್ನನ್ನು ಮದುವೆ ಮಾಡಿಸ್ಬಿಟ್ಟೆ. ಇವತ್ತು ನಿನ್ನ ಬದುಕು ಈ ರೀತಿ ಆಗಿದೆ ಅಂದರೆ ಅದಕ್ಕೆಲ್ಲ ನಾನೇ ಕಾರಣ ಆಗಿಬಿಟ್ಟೆ. ಒಂದು ಸ್ವಾರ್ಥ ತಾಯಿಯಾಗಿ ನನ್ನ ಮಗನ ಬಗ್ಗೆ ಮಾತ್ರ ಯೋಚನೆ ಮಾಡಿ ಇಂಥ ತೀರ್ಮಾನಕ್ಕೆ ಬಂದ್ಬಿಟ್ಟೆ. ಆದರೆ ಈಗ ನನಗೆ ಪಾಪ ಪ್ರಜ್ಞೆ ಕಾಡ್ತದೆ, ಅದಕ್ಕೋಸ್ಕರ ಎಲ್ಲ ವಿಷಯನೂ ಕೂಡ ನಿನ್ನ ಮುಂದೆ ಇಟ್ಟಿದ್ದೀನಿ.
ನೀನೇ ಹಾಲ್ಗೆ ಹಾಕಿದ್ರು ನೀನೆ, ನಿಜವಾಗ್ಲೂ ನೀರಿಗೆ ಹಾಕಿದ್ರು ನಿಂದೇ ಕೈಯಲ್ಲಿರೋದು. ನೀನು ಏನೇ ನಿರ್ಧಾರ ತೊಗೊಂಡ್ರು ಕೂಡ ಖಂಡಿತ ನಾನು ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸ್ತೀನಿ, ನಾನು ಯಾವುದಕ್ಕೂ ಕೂಡ ಅಪೋಸ್ ಮಾಡೋದಿಲ್ಲ ಅಂತ ಹೇಳಿ ಮಂಡಿಯೂರಿಗೆ ಕ್ಷಮೆ ಕೇಳಿ ಕಾಲಿಟ್ಕೊಂಡ್ಬಿಡ್ತಾರೆ ರಾಣಿ. ಇದನ್ನು ನನ್ನ ಮಗನ ಒಂದು ಬದುಕು ನಿನ್ನ ಕೈಲಿದೆ, ಏನು ಮಾಡ್ತೀಯೋ ನಿರ್ಧಾರವನ್ನು ಮಾಡು ಮಗಳೇ ಅಂತ ಹೇಳಿ ಹತ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ಅದನ್ನೆಲ್ಲವನ್ನ ಕೂಡ ಅದಕ್ಕೆ ಆದಂತಹ ಪಾರು ಕೇಳಿಸ್ಕೋತಾಳೆ. ಬಂದಿದ್ದೆ ನಿಜವಾಗ್ಲೂ ಈ ಒಂದು ಮದುವೆಯಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಅನ್ನಿಸ್ತಿತ್ತು, ಆದರೆ ಇಂಥ ಒಂದು ದೊಡ್ಡ ಸಮಸ್ಯೆ ಆಗಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಎಂಥ ಒಂದು ದೊಡ್ಡ ಮೋಸವನ್ನ ಮಾಡಿಬಿಟ್ಟಿದ್ದಾರೆ. ಮೊದಲು ನಿಮ್ಮ ಅಣ್ಣಂಗೆ ಹೇಳಿದ್ರೆ ಖಂಡಿತವಾಗ್ಲೂ 10 ಜನ್ಮಕ್ಕೆ ಆಗುವಷ್ಟು ಬುದ್ಧಿನ ಕಲಿಸ್ತಾರೆ, ಖಂಡಿತ ನಡಿ ನಿಮ್ಮ ಅಣ್ಣಂಗೆ ಹೇಳೋಣ ಅಂತ ಹೇಳಿದಾಗ ಇಲ್ಲಿ ರಾಣಿ ತನ್ನ ಅತ್ತಿಗೆಯನ್ನ ತಡಿತಾಳ. ಅಲ್ಲಿ ಶಿವಣ್ಣ ಮತ್ತೆ ಜಿಮ್ಸಿನ ಇಬ್ರು ಕೂಡ ಸೇರ್ಕೊಂಡು ಹೋಟ್ಲಿಗೆ ಹೋಗಿ ಊಟ ತಿನ್ನೋದ್ರ ಬದಲು ಮನೇಲೇ ಮಾಡೋಣ, ಅದರಲ್ಲಿ ಏನು ಮಹಾನ್ ವಿದ್ಯೆ ಅಂತ ಅನ್ಕೊಂಡಿದ್ದೆ. ಇಬ್ರು ಕೂಡ ಒಂದೊಂದು ಡಿಶನ್ನ ಮಾಡೋಕೆ ಪ್ರಿಪೇರ್ ಆಗ್ತಾರೆ. ಈ ಕಡೆ ಶಿವಣ್ಣ ಚಪಾತಿ ಮಾಡ್ತೀನಿ ಅಂದರೆ ಈ ಕಡೆ ನಾನು ಸಾಗು ಮಾಡ್ತೀನಿ ಅಂತ ಜಿಮ್ಸಿನ ರೆಡಿ ಆಗಿದ್ದಾರೆ. ಆ ಕಡೆ ಹಿಟ್ಟು ತಟ್ಟೆ ನೀರು ಎಲ್ಲಾನು ತಗೊಂಡು ಶಿವಣ್ಣ ರೆಡಿ ಆಗಿದ್ರೆ ಈ ಕಡೆ ಹೆಂಗೆಂಗೋ ತರಕಾರಿ ಹಚ್ಕೊಂಡು ಜಿಮ್ಸಿನ ಕೂಡ ನಾನು ವಿಡಿಯೋ ನೋಡಿಕೊಂಡು ಯೂಟ್ಯೂಬಲ್ಲಿ ಇಂಟರ್ನೆಟ್ ಕನೆಕ್ಷನ್ ಇದ್ರೆ ಎಲ್ಲವೂ ಕೂಡ ಆಗತ್ತೆ, ನಾನು ವಿಡಿಯೋ ನೋಡಿಕೊಂಡು ಸಾಗು ಮಾಡ್ತೀನಿ ಅಂತ ರೆಡಿ ಆಗಿಬಿಟ್ಟಿದ್ದಾರೆ. ಸರಿ ಆಯಿತು, ನೀನು ಸಾಗು ಮಾಡು, ನಾನಲ್ಲಿ ಚಪಾತಿಗೆ ಹಿಟ್ಟು ಕಲಿಸ್ತೀನಿ ಅಂತ ಶಿವಣ್ಣ ಹೋಗಿದ್ದಾರೆ. ಪಾಪ ತುಂಬ ಅಚ್ಚುಕಟ್ಟಾಗಿ ಏನು ಚೆನ್ನಾಗಿ ಅಲ್ಲಿ ಹೇಳ್ದಂಗೆ ಮಾಡ್ಕೊಂಡು ಜಿಮ್ಸಿನ ಹೋಗ್ತಿದ್ರು. ಪಾಪ ಏನು ಮಾಡೋದು, ತರಕಾರಿ ಹಾಕಿ ಬಾಡಿಸೋ ಟೈಮಲ್ಲಿ ಸರಿಯಾಗಿ ಇಂಟರ್ನೆಟ್ ಕೈ ಕೊಡ್ತು ನೋಡ್ರಿ. ಕೈ ಕೊಟ್ಟಿದೆ ತಡ ಜಿಮ್ಸಿನಾಗ ಏನಾಗಬೇಕು ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅಯ್ಯೋ ಏನಪ್ಪ ಇದು ಕೈ ಕೊಡ್ತಲ್ಲ ಅಂದ್ಕೊಂಡು ನೆಟ್ ಕನೆಕ್ಟ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ. ಪಾಪ ನೆಟ್ವರ್ಕ್ ಕನೆಕ್ಟ್ ಆಗ್ತಿಲ್ಲ. ಈ ಕಡೆ ಬಾಣಲಿ ಮೇಲಿರ್ತಕ್ಕಂಥ ಎಲ್ಲವೂ ಕೂಡ ಸೀದೋಗ್ತದೆ. ಆತ ಕಡೆ ಶಿವಣ್ಣ ಏನು ಅಚ್ಚುಕಟ್ಟಾಗಿ ನಾನು ಹಿಟ್ಟು ಕಲಿಸ್ಬಿಡ್ತೀನಿ ಅಂತ ಹಿಟ್ಟು ಹಾಕೊಂಡ್ರು, ನೀರು ಹಾಕೊಂಡು ಕಲ್ಸೋಕೆ ನೋಡಿದ್ರು, ನೀರು ಜಾಸ್ತಿ ಆಯಿತು, ಹಿಟ್ಟು ಹಾಕೊಂಡ್ರು, ಹಿಟ್ಟು ಜಾಸ್ತಿ ಆಯಿತು, ನೀರು ಹಾಕೊಂಡ್ರು, ನೀರು ಜಾಸ್ತಿ ಆಯಿತು, ಹಿಟ್ಟು ಹಾಕೊಂಡ್ರು, ಕೊನೆಗೂ ಹಿಟ್ಟು ಖಾಲಿ ಆಯಿತು, ನೀರು ಖಾಲಿ ಆಯಿತು. ಏನಪ್ಪ ಮಾಡೋದು, ನೀರು ಜಾಸ್ತಿ ಆಯ್ತಲ್ಲ ಅಂತ ಹಿಟ್ಟು ನೋಡೋಕೆ ಹೋದರೆ ಪ್ಯಾಕೆಟಲ್ಲಿರೋ ಹಿಟ್ಟೆಲ್ಲ ಸುರಿದದ್ದು ಆಯಿತು. ಅಲ್ಲಿ ಆಯ್ತಾ ಕೊನೆಗೂ ಆಗಿದ್ದಷ್ಟೇ ಪಾಯಸ. ಏನಿದು ಇಷ್ಟು ಕಷ್ಟನ ಅಡುಗೆ ಮಾಡೋದು, ಚಪಾತಿ ಮಾಡೋಕೆ ಹೋಗಿ ಪಾಯಸ ಮಾಡಿಬಿಟ್ನಲ್ಲಪ್ಪ ಅಂತ ಶಿವಣ್ಣ ಅನ್ಕೋತಾರೆ. ನಂತರ ಈ ಕಡೆ ನೆಟ್ ಕನೆಕ್ಟ್ ಆಗಲೇ ಇಲ್ಲ, ಕೊನೆಗೂ ಸೀದೋಗ್ತದೆ ಸೀದೋಗ್ತದೆ, ಘಾಟ್ ಶುರು ಆಗೇ ಬಿಟ್ಟಿದೆ ಜಿಮ್ಸಿನ ಸಾಗು. ತದನಂತರ ಇಲ್ಲಿ ಟರ್ನ್ ಆಫ್ ಮಾಡೇ ಬಿಡ್ತಾರೆ ಸ್ಟವ್ ಒಂದನ್ನು. ತದನಂತರ ಇತ್ತ ಕಡೆ ಬರ್ತಾರೆ. ಶಿವಣ್ಣನ ಕತೆ ಏನಾಯ್ತು, ಚಪಾತಿ ಗಿಪಾತಿ ಕಲ್ಸ್ ಗಿಲ್ಸ್ಬಿಟ್ನ ಹೆಂಗೆ ಅಂತ ಪಾಪ ಅಯ್ಯೋ ಏನಿದು ಪಾಯಸ ಮಾಡಿಬಿಟ್ಟಿದ್ಯಲ್ಲ ಶಿವಣ್ಣ ಅಂತ ಹೇಳಿ ಜಿಮ್ಸಿನ ಹೇಳ್ತಿದ್ರೆ, ನಿಂದೇನು ಮಾಡಿದ್ಯಾ ಸಾಗುನ ಅಂತ ಶಿವಣ್ಣ ಕೇಳಿದ್ರೆ, ಏನು ಮಾಡೋದು ನೆಟ್ವರ್ಕ್ ಕನೆಕ್ಟ್ ಆಗಲಿಲ್ಲ, ಎಲ್ಲ ಕೂಡ ಸೀದೋಯ್ತಪ್ಪ ಅಂತ ಹೇಳ್ತಾರೆ. ಸರಿ ಆಯಿತು, ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಬರೋಣ ನಡೀನ, ಪಾಪ ಹೆಣ್ಮಕ್ಳ ಕಷ್ಟ ಇಷ್ಟು ಅನ್ನೋದು ನಮ್ಗೆ ಗೊತ್ತೇ ಇರಲಿಲ್ವಲ್ಲ. ನಿಜ ನಾವು ಹುಳಿ ಸರಿ ಇಲ್ಲ, ಉಪ್ಪು ಜಾಸ್ತಿ ಆಯಿತು, ಅದು ಇದು ಅಂತೀವಿ. ಪಾಪ ಹೆಣ್ಮಕ್ಳು ಎಷ್ಟೆಲ್ಲ ಕಷ್ಟಪಟ್ಟು ಅಡುಗೆ ಮಾಡಿರ್ತಾರೆ, ನಿಜವಾಗ್ಲೂ ಅವ್ರಿಗೆ ಚೆನ್ನಾಗಿದೆ ಅಂದರೆ ಎಷ್ಟು ಖುಷಿ ಆಗತ್ತಲ್ವಾ ಅಂತ ಹೇಳಿ ಶಿವಣ್ಣ ಹೇಳ್ತಾರೆ. ನಡಿ ಈಗ ಹೋಟ್ಲಿಗೆ ಹೋಗೋಣ, ಆಮೇಲೆ ಹೋಟ್ಲು ಕರ್ಕೊಂಡು ಹೋಯ್ತೀಯಾ ಬಿಡ್ತೀಯಾ ಅಂತ ಜಿಮ್ಸಿನ ಕೇಳಿದ್ದಕ್ಕೆ ದಾರಿಲಿ ಹೋಗ್ತಾನೆ ಹೋಟ್ಲಿಗೆ ಹೋಗಿ ತಿನ್ಕೊಂಡು ಹೋಗೋಣ ನಡಿ ಅಂತ ಕೂಡ.
ಹೇಳ್ತಾರೆ. ಇತ್ತ ಕಡೆ ಶಿವಣ್ಣ ದಾರಿಲಿ ಊಟ ಮಾಡಿಕೊಂಡು ಕೊನೆಗೂ ತನ್ನ ತಂಗಿ ಮನೆಗೆ ಬಂದೇ ಬಿಟ್ರು. ಬೆಳಿಗ್ಗೆ ಆಗ್ತಿದ್ದಾಗೆ ಎಲ್ಲರೂ ಕೂಡ ಆಲ್ರೆಡಿ ಎಚ್ಚರ ಆಗ್ಬಿಟ್ಟಿದ್ದಾರೆ, ಎಲ್ಲರೂ ಕೂಡ ರೆಡಿ ಆಗ್ಬಿಟ್ಟಿದ್ದಾರೆ. ಇದೇನಿದು ಎಲ್ಲ ಬೆಳ್ಳಂ ಬೆಳಗ್ಗೆ ಇಷ್ಟು ಬೇಗ ಎದ್ಬಿಟ್ಟು ರೆಡಿ ಆಗ್ಬಿಟ್ಟಿದ್ರಲ್ಲ ಅಂದಾಗ ಎಲ್ಲ ನಿಮ್ಮ ತಂಗಿ ಮಹಿಮೆ, ಏನು ಮನೆ ಎದ್ದಿದ್ದೆ ಎಲ್ಲರೂ ಎಬ್ಸಿ ಸಾಂಬ್ರಾಣಿ ಹೊಗೆ ಹಾಕಿ ಏನು ಅಚ್ಚುಕಟ್ಟಾಗಿ ಮನೆ ನೋಡ್ಕೊತಿದ್ದಾಳೆ ಅಂತ ಇಂದ್ರ ಅವರು ಹೇಳ್ತಿದ್ರೆ. ನನ್ನ ತಂಗಿ ಬಗ್ಗೆ ಈ ರೀತಿ ಹೇಳ್ತಿರೋದಕ್ಕೆ ಖುಷಿ ಪಡ್ಲು, ನನ್ನ ತಂಗಿ ಇದೇ ರೀತಿ ಅಲ್ಲೂ ಇದ್ಲು ಅಂತ ಹೊಗ್ಳು, ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಒಂದು ಅಣ್ಣಂಗೆ ತನ್ನ ತಂಗಿ ಬಗ್ಗೆ ಈ ರೀತಿ ಹೇಳೋದಕ್ಕಿಂತ ಇನ್ನೇನು ಬೇಕು ಖುಷಿ ಅಂತ ಹೇಳ್ತಿದ್ರೆ, ಹೌದೌದು ನನ್ನ ತಂಗಿ ಮಾರಿಗುಡಿಲಿ ಅಷ್ಟೇ ಅಲ್ಲ ಮಾಸ್ತಿ ಗುಡಿಲೂ ಇನ್ನು ಫೇಮಸ್ ಅಂತ ಅಕ್ಕ ಹೇಳ್ತಿದ್ದಾರೆ. ನಾನು ಕೂಡ ಹೊರಗಡೆ ಕೊಟ್ಟಿದ್ರೆ ನಾನು ಕೂಡ ಫೇಮಸ್ ಆಗ್ತೀನಪ್ಪ, ಇನ್ನು ಇಂಥ ಒಳ್ಳೆ ಹೆಸರು ತಗೋತಿದ್ನಪ್ಪ ಅಂತ ನಮ್ಮ ಗುಂಡಮ್ಮ ಹೇಳ್ತಿದ್ರೆ, ಹೌದೌದು ನಮ್ಮ ಗುಂಡಮ್ಮ ಬಿದ್ದು ಎದ್ದು ಮಾಡಿ ಇನ್ನೇನೇ ಇದ್ರು ತಾಲೂಕಲ್ಲಿ ಫೇಮಸ್ ಆಗ್ತಾಳಪ್ಪ ಅಂತ ನಮ್ಮ ಕಾಮಿಡಿಯನ್ ಕೂಡ ಹೇಳ್ತಾರೆ. ಇದೆಲ್ಲದಕ್ಕೂ ಮೆಗಿಲಾಗಿ ಇಲ್ಲಿ ತನ್ನ ತಂಗಿಯಲ್ಲಿ ಪಾರು ಊರಲ್ಲಿ ಅಂತ ಹೇಳಿ ಶಿವಣ್ಣ ಕೇಳಿದಾಗ ಹೊರಗಡೆ ಅದಕ್ಕೆ ನಾದ್ನೀರಿಬ್ರು ಕೂಡ ಮಾತನಾಡ್ತಿದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ಶಿವಣ್ಣ ಕೂಡ ಹೊರಗಡೆ ಬರ್ತಾರೆ. ಬಟ್ ಅಲ್ಲಿ ಶಿವಣ್ಣ ಬರ್ತಿದ್ದಾರೆ ಅನ್ನೋ ವಿಷಯ ಇಲ್ಲಿ ಪಾರು ಮತ್ತೆ ರಾಣಿಗಿಬ್ರಿಗೂ ಕೂಡ ಗೊತ್ತದೆ. ಹಾಗಾಗಿ ಪಾರು ನಿಮ್ಮ ಅಣ್ಣಂಗೆ ಸತ್ಯ ಹೇಳೋಣ ಅಂತಿದ್ರೆ ದಯವಿಟ್ಟು ಬೇಡ, ಅದಕ್ಕೆ ದಯವಿಟ್ಟು ಸತ್ಯ ಹೇಳಬೇಡಿ, ಅಣ್ಣಂಗೆ ವಿಷಯ ಗೊತ್ತಾದರೆ ಅಣ್ಣಂಗೆ ಎಷ್ಟು ಆಘಾತ ಆಗ್ಬೋದು, ನಂಗೆ ಅದೇ ಯೋಚನೆ ಆಗ್ಬಿಟ್ಟಿದೆ ಅಂತ ಹೇಳ್ತಿದ್ದಾರೆ. ಇಲ್ಲ ನಿಮ್ಮಣ್ಣ ಎಲ್ಲ ಸರಿ ಮಾಡ್ತಾರೆ ಅಂತ ದಯವಿಟ್ಟು ಹೇಳಬೇಡಿ ಅಂದರೆ ಹೇಳಬೇಡಿ ಅಂತ ಹೇಳಿ ರಾಣಿ ಡಿಸೈಡ್ ಮಾಡ್ಕೋತಾರೆ. ಆ ಕಡೆ ಮನುಗೌಡ್ರು ಅಮ್ಮ ಕೂಡ ನನ್ನ ಸೊಸೆ ಏನು ಡಿಸೈಡ್ ಮಾಡ್ಬೋದು, ನಿಜವಾಗ್ಲೂ ಅವಳು ಏನೇ ತೀರ್ಮಾನ ತಗೊಂಡ್ರು ನಾನು ಅದಕ್ಕೆ ಒಪ್ಕೋತೀನಿ, ಇದೆಲ್ಲ ವಿಧಿ ಆಟ ಅಂತಾನೆ ಅನ್ಕೋತಿದ್ದೀನಿ, ಖಂಡಿತವಾಗ್ಲೂ ಕೂಡ ನನ್ನ ಮಗನ ಬದುಕು ಸರಿ ಹೋಗುತ್ತಾ, ರಾಣಿ ಇಲ್ಲೇ ಉಳ್ಕೋತಾಳ ನೋಡಬೇಕು, ದೇವಿ ನೀನು ನಿಜವಾಗ್ಲೂ ಇದ್ರೆ ರಾಣಿ ಇಲ್ಲೇ ಉಳ್ಕೋತಾಳೆ ಅಂತ ದೇವ್ರ ಹತ್ರ ಕೇಳ್ಕೊತಿದ್ದಾರೆ. ಇತ್ತ ಕಡೆ ನಿಜವಾಗ್ಲೂ ಅವರ ಮಗಳ ಬದುಕು ಏನಾಗೋಯ್ತು ಅಂತ ಹೇಳಿ ಅಲ್ಲಿ ರಾಣಿಯ ತಾಯಿ ಕೂಡ ಹಾಕಿದ್ರು ಕೂಡ ಮಗಳ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಅಲ್ಲಿ ವೀರಭದ್ರ ಪ್ರತಿದಿನ ಕೂಡ ಯಾರಿಗೋ ತಿಂಡಿ ತಗೊಂಡು ಹೋಗ್ತಿದ್ದಾರೆ ಅಂತ ಹೆಂಡತಿಗೆ ಡೌಟು ಯಾರಿಗಿರ್ಬೋದು ಅಂತ. ಕೊನೆಗೂ ವೀರಭದ್ರ ಊಟ ತಂದು ಕೊಡ್ತಾರೆ. ನಿನ್ನ ಮಗಳು ಬದುಕು ಏನಾಗಿದೆ ಗೊತ್ತಾ, ನಿನ್ನ ಮಗಳು ಬದುಕು ಮುಗೀತು, ಅವಳ ಗಂಡನ ಪರಿಸ್ಥಿತಿಗೆ ನಿನ್ನ ಮಗಳು ಒಂದೇ ಸರಿ ಸತ್ತು ಹೋಗ್ಬಿಡ್ತಾಳೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಪಾಪ ನಿನಗೆ ದುಃಖ ಆಗ್ಬೋದಲ್ವಾ ಅಂತ ಎಲ್ಲಾನು ಕೂಡ ವೀರಭದ್ರ ಹೇಳ್ತಿದ್ದಾಗೆ ನಿನ್ನ ಮಗಳ ಕಥೆಯನ್ನೇ ಮುಗಿಸ್ತೀನಿ ಅಂತದಾಗ ನಿಜವಾಗ್ಲೂ ಬೆಚ್ಚ ಬೀಳ್ತಿದ್ದಾರೆ. ದಯವಿಟ್ಟು ಆ ರೀತಿ ಮಾಡಬೇಡ ಅಂತ ಹೇಳಿ ವೀರಭದ್ರನ ಹತ್ರ ಅಂಗಲಾಚಿ ಬೇಡ್ಕೊತಿದ್ದಾರೆ ಇಲ್ಲಿ ಶಾರದಾ ಅವರು ಅಂತ ಹೇಳ್ಬೋದು. ಹಾಗಿದ್ರೆ ತನ್ನ ಮಗಳ ಬದುಕನ್ನ ಕಾಪಾಡೋದಕ್ಕೆ ಎಸ್ಕೇಪ್ ಆಗ್ತಾರಾ ಅಥವಾ ಇಲ್ಲಿ ಇವರನ್ನ ಕೂಡ ಹಾಕಿದ್ದಾರೆ ಅನ್ನೋ ವಿಷಯ ಪಾರುಗೆ ಗೊತ್ತಾಗಿ ಅವಳೇ ಬಂದು ಕಾಪಾಡ್ತಾಳೆ. ಕೊನೆಗೂ ಅಲ್ಲಿ ಶಿವಣ್ಣಗೆ ರಾಣಿ ಯಾವುದೇ ವಿಷಯ ಹೇಳೋಕೆ ಬಿಡುವುದಿಲ್ಲ. ಬಟ್ ಪಾರು ಗೊತ್ತದೆ, ಪಾರು ತನ್ನ ನಾದಿಗೆ ಧೈರ್ಯ ಹೇಳಿ ಅವಳ ಜೊತೆ ನಿಂತು ಅವಳ ಜೀವನವನ್ನ ಸರಿಪಡಿಸೋಕೆ ಟ್ರೈ ಮಾಡ್ತಾರೆ ಮುಂದೆ. ಹಾಗಿದ್ರೆ ಏನಾಗ್ಬೋದು, ಯಾವ ರೀತಿ ಕತೆಗೆ ಟ್ವಿಸ್ಟ್ ಸಿಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿಬೇಡಿ.